ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಎಫ್ಕೆಸಿಸಿಐ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಗೆ ಅಧ್ಯಕ್ಷರಾಗಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇರುವಂಥದ್ದು, ಇದೇ ಮೊದಲ ಬಾರಿಗೆ ಆಗ್ತಾ ಇರುವಂಥದ್ದು. ಇದು ಮಹಿಳೆಯರಲ್ಲೂ ಕೂಡ ಖುಷಿ ಪಡುವಂಥ ಸಂಗತಿ, ನಮಗೂ ಕೂಡ ಖುಷಿ ಪಡುವಂಥ ಸಂಗತಿ. ಈ ಸಂಬಂಧಪಟ್ಟಂತೆ ಉಮಾರೆಡ್ಡಿ ಅವರು ಈಗ ಪ್ರಸ್ತುತ ಉಪಾಧ್ಯಕ್ಷರ, ಹಿರಿಯ ಉಪಾಧ್ಯಕ್ಷರಾಗಿರುವಂಥದ್ದು, ಈಗ ಎಲೆಕ್ಟೆಡ್ ಅಧ್ಯಕ್ಷರಾಗಿರುವಂಥದ್ದು, ಬರುವ ಸೆಪ್ಟೆಂಬರ್ನಲ್ಲಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸ್ತಾರೆ. ನಮ್ಮ ಜೊತೆ ಉಮಾರೆಡ್ಡಿ ಅವರು ಇದ್ದಾರೆ. Madam, first of all congrats madam.
Thank you.
ಇನ್ನು 108 ಇಯರ್ಸ್ ಎಲ್ಲ I think. So ಮೊದಲ ಬಾರಿಗೆ ಎಫ್ಕೆಸಿಸಿಐ ಅಧ್ಯಕ್ಷರಾಗಿ ಮಹಿಳೆಯರೊಬ್ಬರು ಆಯ್ಕೆ ಆಗ್ತಾ ಇರುವಂಥದ್ದು ಏನು ಅನ್ಸುತ್ತೆ ಮೇಡಮ್?
ನಾವು ಬಿಸ್ನೆಸ್ನಲ್ಲಿರುವಾಗ, ಒಂದು ಅಸೋಸಿಯೇಷನಲ್ಲಿರುವಾಗ, we're all part of mainstream business. ನಾವು ಮಹಿಳಾ ಇರ್ಬೋದು, ನನ್ನ ಬಿಸ್ನೆಸ್, ನನ್ನ ಪ್ರಾಡಕ್ಟ್ಸ್ ಹೋಗಿದ್ರೆ ನಾನು ಮಹಿಳಾ ಅಂತ ನನ್ನ ಪ್ರಾಡಕ್ಟ್ಸ್ ಎಲ್ಲ ನನ್ನದೇ business, manufacture of transformers and coils. ಆ products have to speak for itself, but at the same time ನಾವು ಮೇನ್ ಸ್ಟ್ರೀಮ್ ಬಿಸ್ನೆಸ್ನಲ್ಲಿ ಇದ್ವಿ. ಓಕೆ, ಸೊ ಆವಾಗ ಜೆಂಡರ್ ಬಗ್ಗೆ ನಾವು ಯೋಚಿಸಲ್ಲ. It so happens that 108 years ಆದಮೇಲೆ ಒಂದು ಮಹಿಳಾ.
ಹೌದು,
ಬಟ್ ನಂದೇ ಜರ್ನಿ ಇನ್ ಎಫ್ಕೆಸಿಸಿ 18 ವರ್ಷ, 20 ವರ್ಷ ಆಗಿದೆ, 2005ಇಂದ 2025.
20 ವರ್ಷದಲ್ಲಿ.
ಸೊ ಒಂದು ತಿಳುವಳಿಕೆ ಇತ್ತು. ನಾನು ವೇರಿಯಸ್ ಕಮಿಟೀಸ್ನಲ್ಲಿ ಚೇರ್ಪರ್ಸನ್ ಆಗಿದ್ದೆ ಇನ್ ಎಫ್ಕೆಸಿಸಿಐ. ಪ್ರತಿ ಪ್ರೋಗ್ರಾಮ್ನಲ್ಲಿ ಒಂದು ಫೋಕಸ್ ಇಟ್ಕೊಂಡು ಕೆಲಸ ಮಾಡಿದ್ದೀನಿ. ಸೊ ಫೈನಲಿ ಯಾರೊಬ್ರು ಲೀಡರ್ಶಿಪ್ ರೋಲ್ ತಗೋಬೇಕು. It so happened it was me. ಆವಾಗಿಂದ ಅಷ್ಟೊಂದು ಮಹಿಳೆಯರು ಒಂದು ಮೇನ್ ಸ್ಟ್ರೀಮ್ ವಿಮೆನ್ ಆಂಟ್ರಪ್ರನರ್ ಅಸೋಸಿಯೇಷನಲ್ಲಿ ಮಹಿಳೆಯರು ಇರ್ತಾರೆ, ಬಟ್ ಮೇನ್ ಸ್ಟ್ರೀಮ್ ಆರ್ಗನೈಸೇಷನಲ್ಲಿ ಆ ಪರ್ಸಿವಿಯರೆನ್ಸ್ ಇಟ್ಟು ನಾನು ಆ ಲೀಡರ್ಶಿಪ್ ರೋಲ್ ತೊಗೊಂಡ್ಬಿಟ್ಟು ಮಾಡಬೇಕು ಅಂದರೆ ಅದು ಒಂದು ಇಂಟ್ರೆಸ್ಟ್ ಇರಬೇಕು. ಒಂದು ಸೋಷಲ್ ಆಂಟ್ರಪ್ರಿನರ್ಶಿಪ್ ಜರ್ನಿನಲ್ಲಿ ನಾನು ಮಾಡಬೇಕು ಅಂತ ಆ ಟೈಮ್ ಕೊಟ್ಟು ಮಾಡಬೇಕು. ಇವಾಗ ನಮ್ಮ business, this is voluntary time. Voluntary time ಕೊಡಬೇಕಂದ್ರೆ ಅದು ಒಂದು ಇಂಟ್ರೆಸ್ಟ್ ಇರಬೇಕು. ನಾನೇ ಎಷ್ಟೊಂದು ಅಸೋಸಿಯೇಷನಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ, ಅವೇಕ್ನಲ್ಲಿ, ಕ್ಲಿಕ್ನಲ್ಲಿ, ಮತ್ತು ಇಮರ್ಜ್ ಅಂತ ಒಂದು ಆರ್ಗನೈಸೇಷನ್ ಫೌಂಡ್ ಮಾಡಿರೋದಕ್ಕೆ.
ಮತ್ತು ಅದು FK
ಆವಾಗ ಅನಿಸ್ತು I should be able to take on this leadership role at the Chamber of Commerce, because ಒಂದು it was founded by Sir M. Visvesvaraya, FKCCI in 1916. ನಾನು UVCNಲ್ಲಿ ಓದಿದ್ದೀನಿ, and that was also founded by Sir M. Visvesvaraya, Visvesvaraya Engineering ಕಾಲೇಜ್ನಲ್ಲಿ. So I did my electrical engineering there. And what is interesting is he was the first Indian to found a engineering college, and UVC was one of them. So ಅದು ಒಂದು ಸಂತೋಷ ಎರಡು ಆರ್ಗನೈಸೇಷನ್ಸ್ನಲ್ಲಿ ನಾನು ಮಾಡಿರೋದಕ್ಕೆ.
ಅದೇ ರೀತಿ ಚಾಲೆಂಜಸ್ಸು ಕೂಡ ಇರುತ್ತಲ್ವ ಮೇಡಮ್?
ಚಾಲೆಂಜಸ್ ಇದ್ದೇ ಇರುತ್ತೆ ಯಾವುದ್ರಲ್ಲೂ.
ಒಂದು ಬಿಸ್ನೆಸ್ ಶುರು ಮಾಡಿದ್ರೂ ಚಾಲೆಂಜಸ್ ಇರುತ್ತೆ. ಚಾಲೆಂಜಸ್ನ ಎದುರಿಸ್ಕೊಂಡ್ಬಿಟ್ಟು ಅದಕ್ಕೆ ಒಂದು ರಿಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರಬೇಕು. So as long as you prove yourself, ಒಂದು ಕೆಲಸ ಮಾಡುವಾಗ ಒಂದು ಪ್ರೂವ್ ಮಾಡಿದ್ರೆ ಚಾಲೆಂಜಸ್, ಇವಾಗ ಒಂದು ಬಿಸ್ನೆಸ್ ಮಾಡಿದ್ರೆ ಆ ಪ್ರಾಡಕ್ಟ್ ಒಂದು ಸಸ್ಟೈನ್ ಆಗಬೇಕಂದ್ರೆ ಅದರಲ್ಲಿ ಚಾಲೆಂಜಸ್ ಇರುತ್ತೆ. ಬಟ್ ಹಂಗೆ ಬಿಟ್ಬಿಟ್ಟು ಹೋಗಲ್ಲ ಅಲ್ಲ, ಅದನ್ನು ರಿಸಾಲ್ವ್ ಮಾಡ್ತೀವಿ, ಅದಕ್ಕೆ ಇಂಪ್ರೂವ್ ಮಾಡ್ತೀವಿ.
ಹೌದು ಹೌದು.
ಅದೇ ಥರ ಇಲ್ಲಿನೂ ಚಾಲೆಂಜಸ್ ಇರುತ್ತೆ. ಆ ಚಾಲೆಂಜಸ್ನ ರಿಸಾಲ್ವ್ ಮಾಡಿ ಆ್ಯಸ್ ಎ ಟೀಮ್ ಎಲ್ಲರೂ ಸಪೋರ್ಟ್ ಮಾಡಿ I am here. Thank you.
ಇದು Elected body ಇರುವಂಥದ್ದು. ಸೊ ಈ 20 ಇಯರ್ಸಿಂದ ಕೂಡ ಇದರಲ್ಲಿ ನೀವು ಮೆಂಬರ್ ಆಗಿರುವಂಥದ್ದು.
Correct.
ಸೊ ನೀವು ಪ್ರೆಸಿಡೆಂಟ್ ಆಗಬೇಕಾದ್ರೆ ಬಿಫೋರ್ that ಯಾವ ರೀತಿ ಪ್ರೋಸೆಸ್ ಆಯ್ತಂತ madam?
So this is an elected body. ನಾನು ಪ್ರತಿ ವರ್ಷ ಎಲೆಕ್ಟ್ ಆಗಬೇಕು ಕಮಿಟಿಗೆ. Even as a chairman of every committee ನಾವು ಒಂದು ಎಲೆಕ್ಷನ್ ಪ್ರಾಸೆಸ್ ಇದೆ. ಆ ಎಲೆಕ್ಷನ್ ಪ್ರಾಸೆಸ್ನಲ್ಲಿ ನಮ್ಮ 900 ಆಡ್ ಮೆಂಬರ್ಸ್ ಬಂದು ವೋಟ್ ಮಾಡಬೇಕು. So I was always getting highest number of votes. ಅದು ಏನಕ್ಕಂದರೆ it is my connect with my members. ನನ್ನ ಸೆಕ್ಟರ್ನಲ್ಲಿ, ಸ್ಮಾಲ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ನನ್ನ ಮೆಂಬರ್ಸ್ ಜೊತೆನಲ್ಲಿ ಹೆಚ್ಚು ಕಾಂಟ್ಯಾಕ್ಟ್ನಲ್ಲಿ ಇರ್ತೀನಿ.
ಮೆಂಬರ್ಸ್, ಹೌದು.
ಅವ್ರಿಗೇನಾದರೂ ಇಶ್ಯೂ ಇದ್ದರೆ ರೆಪ್ರೆಸೆಂಟ್ ಮಾಡೋದು, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋದು. That is like the way every political leader also does to the community, to people at large. ನಾವು ಮಾಡೋದು to our own sector. So ಅವ್ರದ್ದು ಏನಾಗ್ತದೆ ರಿಸಾಲ್ವ್ ಮಾಡಿದ್ರೆ, so they have to come and vote. ಹಾಗೆ ಅದಾದಮೇಲೆ you selected, we have 72 elected members in the board. ಅವರು ವೈಸ್ ಪ್ರೆಸಿಡೆಂಟ್ನ ಎಲೆಕ್ಟ್ ಮಾಡಬೇಕು. So it is a process. When the time comes, they elect you. ಅದು ಎಲೆಕ್ಟ್ ಆಗಿ ವೈಸ್ ಪ್ರೆಸಿಡೆಂಟ್ ಆಗದೆ, ಆಮೇಲೆ ಸೀನಿಯರ್ ವೈಸ್ ಪ್ರೆಸಿಡೆಂಟ್. ಈ month September 27th I will take over as president.
ಈ ಮತ್ತೆ 27ನೇ ತಾರೀಕು.
27ನೇ ತಾರೀಕು.
ಈ ಮುಂಚೆ ಯಾರೂ ಕೂಡ ಮಹಿಳೆಯರು ಅಧ್ಯಕ್ಷರಾಗಿ ಟ್ರೈ ಮಾಡಿರಲಿಲ್ಲ ಅಥವಾ ಯಾವ ರೀತಿ?
ಟ್ರೈ ಮಾಡಿಲ್ಲ. ಟ್ರೈ ಮಾಡಿಲ್ಲ. I was the first one to try for this position.
okay.
ಎರಡು ಮೂರು ಸತಿ ಟ್ರೈ ಮಾಡಿದೆ. Yeah, this the fourth time I successful.
yeah, So ನಂಗೆ ಗೊತ್ತು, ಆ ರೀತಿ ಕೇಳಿ ತಿಳ್ಪಟ್ಟೆ. ಇದು ಫೋರ್ತ್ ಟೈಮ್ ನೀವು ಪ್ರೆಸಿಡೆಂಟ್ಗೆ ಏನೋ ಟ್ರೈ ಮಾಡಿ ನಂತರ ಆಗಿರಲಿಲ್ಲ ಅಂತ ಮೇಡಮ್.
Correct.
ಮುಂಚೆ ಟ್ರೈ ಮಾಡಿದಾಗ ವೋಟ್ ಯಾವ ರೀತಿ ಇತ್ತು ಮತ್ತು ಅವ್ರು ಯಾವ ರೀತಿ ಎಲೆಕ್ಟ್ ಆಯ್ತು madam?
I lost with a lucky dip once time. <laughs> So ಇಬ್ಬರಿಗೂ ಈಕ್ವಲ್ ನಂಬರ್ ಆಫ್ ವೋಟ್ಸ್ ಬಂತು, ಅವ್ರಿಗೆ ಬಂತು, ಲಕ್ಕಿ ಡಿಪ್ನಲ್ಲಿ ನಂಗೆ ಹೋಯಿತು. So it is all a fair election.
Okay
Time has to come. ಬಂತು time. So finally it is here today.
Okay, ಅಂದರೆ ಲಾಸ್ಟ್ ಟೈಮ್ ಕೂಡ ಲಕ್ಕು ಚೆಕ್ ಮಾಡಿದ್ದೆ
Luck ನನ್ನ ಹತ್ರ ಇರಲಿಲ್ಲ, ಲೇಡಿ ಲಕ್ ಅವ್ರಿಗೆ ಹೋಯ್ತು.
ಲೇಡಿ ಲಕ್ ಅವ್ರಿಗೆ. ಆ್ಯಕ್ಚುಲಿ ಈಕ್ವಲ್ ಬಂದಾಗ ಸೊ ಅದು ಒಂದು ಪರೀಕ್ಷೆ ಆಯಿತು, ಆಯಿತು.
ಆಯ್ತು, ಅಬ್ಸಲ್ಯೂಟ್ಲಿ.
ಅದಕ್ಕಿಂತ ಮುಂಚೆ ಬಿಫೋರ್ that 2 times.
ಅದು ಇನ್ನೊಂದು ಸತಿ it was 6 ವೋಟ್ಸ್ನಲ್ಲಿ ಎಷ್ಟು ಹೋಯ್ತು. So anyway, you keep try.
Okay, so ಈಗ ಮಹಿಳೆಯಾಗಿ ನೀವು ಎಲೆಕ್ಟ್ ಆದ ನಂತರ, ನಾನು ಮಹಿಳೆ ಅಂತ ನಾನು ಬೈಫರ್ಕೇಷನ್ ಮಾಡ್ತಾ ಇಲ್ಲ, ತುಂಬ ಖುಷಿ ಸಂಗತಿ. ಸೊ ನಿಮ್ಮ ಕನಸು ಏನಿದೆ ಮೇಡಮ್, ಏನು ಮಾಡಬೇಕು ಅಂತ ಅನ್ಕೊಂಡಿದೆ ಮೇಡಮ್?
ಸೊ ಮಹಿಳೆಗಾಗಿ First time, especially when you are a first time president, there are more eyeballs in you ಅಂತೀವಿ.
ಹೇಗೆ?
ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲ expectation is high, and it's a chamber of 108 year legacy, and it is not easy any association to come to that level and continue 108 years. ಎಷ್ಟೊಂದು ಅಸೋಸಿಯೇಷನ್ಸ್, ಆರ್ಗನೈಸೇಷನ್ಸ್ ಶುರು ಆಗುತ್ತೆ, ಹೋಗುತ್ತೆ, but chamber has been growing and growing. ಅಂದರೆ every year the bar is going higher and higher from the previous president. So there is an expectation, and ಆ ಎಕ್ಸ್ಪೆಕ್ಟೇಷನ್ನು ನಾವು ಹೋದ ಸತಿಗಿಂತ ಜಾಸ್ತಿ ಮಾಡಬೇಕು, ಅದು ಒಂದು. ಬಟ್ ಆ್ಯಸ್ ಅ ಲೇಡಿ, ಮಹಿಳಾ ಅವ್ರು ಏನು ಮಾಡ್ತಾರೆ ಅಂತ ಎಲ್ಲರೂ ನೋಡ್ತಾರೆ.
ಹೌದು,
So there are more eyeballs on you, hence there is more pressure for you to do better. ಮಾಡಬೇಕು. I think we are as women, ನಾವು ಮಲ್ಟಿ ಟಾಸ್ಕಿಂಗ್ ಅಂತೀವಿ. ನಮ್ಮ ಬಿಸ್ನೆಸ್ ರನ್ ಮಾಡ್ತು ನಾವು ಹೆಚ್ಚು ಕೆಲಸ ಮಾಡ್ತೀವಿ, ಮನೆ ನೋಡ್ಕೊತೀವಿ, ಸೋಷಿಯಲ್ ಕಮಿಟ್ಮೆಂಟ್ಸ್ ಇರುತ್ತೆ. So this is as a social entrepreneur, I'm wearing that hat also.
ಹಂಗೆ ನೋಡಿದೆ ಮೇಡಮ್ ಪರ್ಸ್ನಲ್ ಆಗಿ.
ಮಾಡೋಣ.
ಸೊ ಜೆಂಟ್ಸ್ಗಿಂತ ವುಮೆನೇ ಕೂಡ ಸ್ಟ್ರಾಂಗ್ ಇರೋದು, if I mean ನನ್ನ ಭಾವನೆ. ಯಾಕಂದರೆ ನೀವು ಮನೆ ಕೆಲಸ ನೋಡ್ಕೊಂತೀರಾ, ಮಕ್ಕಳು ನೋಡ್ತೀರಾ, ಸೊ ಎಲ್ಲವನ್ನು ಕೂಡ ನೋಡಿ So business ಮಾಡ್ತೀರಾ.
ಕರೆಕ್ಟ್, ಎಲ್ಲ ಮಾಡ್ತೀವಿ, correct.
It's not a small job, easy job.
Absolutely, absolutely.
So ಅದು ನನ್ನ ಅಂದರೆ ನೀವು ನಾನು ಬೈಫರ್ಕೇಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಆದರೂ ನನಗೊಂದು ಪ್ರೌಡಾಗಿ ಹೇಳ್ತಾ ಇದ್ದೀನಿ, 108 ಇಯರ್ಸಲ್ಲಿ ಒಬ್ಬ ಮಹಿಳೆಯರು ಆಗ್ತಾ ಇರುವಂಥದ್ದು. That's why ನನಗೆ ತುಂಬ ಖುಷಿಯಾಗಿರುವಂಥದ್ದು.
Thank you, thank you, thank you.
Okay
And it's in our genes also that women are good multitaskers.
Okay madam, ಈ ಮೂಲಕ ಏನು ಹೇಳಕ್ಕೆ ಬಯಸ್ತಾರೆ ಮೇಡಮ್, ಪಬ್ಲಿಕ್ಗಾಗಲಿ ಅಥವಾ ನಿಮ್ಮ ಒಂದು ಎಂಟರ್ಪ್ರೈಸಸ್ಗಾಗಲಿ ಅಥವಾ ನಿಮ್ಮ ಒಂದು FKCCI?
So <laughs> I think as an organization, we would like to grow. Definitely, we want to look at more members. More members ಜೊತೆಲೆ we want more women entrepreneurs. ಮಹಿಳಾ ಉದ್ಯಮಿಗಳು ನಮ್ಮ ಚೇಂಬರ್ನಲ್ಲಿ ಸೇರ್ಕೋಬೇಕು. And more women entrepreneurs should take up leadership role. ನಾವು ಮಾತಾಡ್ತಾ ಇದ್ವಿ, ಗ್ರೋ ಆಗ್ತಾ ಇದೆ ಮಹಿಳಾ ಉದ್ಯಮರು 12%ಇಂದ 14%, ಬಟ್ ಹೆಚ್ಚು ಆಗಬೇಕು. ಬಟ್ ಏನಕ್ಕಂದರೆ it's like one big team. If you want to be a world leader, then ಅದಕ್ಕೆಲ್ಲ ನಾವೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡಬೇಕು, not only men but also women entrepreneurs. So as a country we should lead and we should all play a role in it. So ನಾವೆಲ್ಲ ಪರ್ಸಿವಿರೆಂಟ್ ಆಗಿ ರೆಸಿಲಿಯಂಟ್ ಆಗಿದ್ದರೆ ಖಂಡಿತ ಆಗುತ್ತೆ.
ಫೋರ್ತ್ ಟೈಮಲ್ಲಿ ನೀವು ಎಲೆಕ್ಟ್ ಆದಾಗ, ಪಾರ್ಟಿಸಿಪೇಟ್ ಮಾಡಿದಾಗ ನೀವು ಎಲೆಕ್ಟ್ ಆಗಿರೋಂಥ. ಬಿಫೋರ್ that so ಮೂರು ಸರಿ ನೀವು ಆಯ್ಕೆ, ಮೂರು ಸರಿ ನೀವು ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಆಯ್ಕೆ ಆಗದಿದ್ದಾಗ ಏನು ಅನಿಸುತ್ತೆ ಮೇಡಮ್? ಮತ್ತೆ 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 ಪಾರ್ಟಿಸಿಪೇಟ್ ಮಾಡಬೇಕನ್ಸುತ್ತೆ ಅನ್ಸುತ್ತೆ?
ಆಗತ್ತೆ. Yeah, okay, as a human being you'll feel ಅಯ್ಯೋ ಆಯಿತು ಬಿಟ್ಬಿಡೋಣ ಅಂತ ಅನಿಸುತ್ತೆ. We are all humans at the end of it.
Exactly.
But ಅದು as an entrepreneur I must say, ಅದು ನಮ್ಮ ಹತ್ರ ಇನ್ನೂ ಪ್ಯಾಷನ್ ಇದೆ, ಅದನ್ನು ಮಾಡಲೇಬೇಕು ಅಂದರೆ ಅಯ್ಯೋ ನಾನು ಸೋತೋಯ್ತು ಅಂತ ಅನ್ಸಲ್ಲ ಅಲ್ಲ. ನಾವು ಒಂದು ಬಿಸ್ನೆಸ್ ರನ್ ಮಾಡಿದ್ರೆ ಏನಾದರೂ ಪ್ರಾಡಕ್ಟ್ ಏನಾದರೂ ಸರಿ ಇಲ್ಲ ಅಂದರೆ ಅದು ಬಿಟ್ಬಿಡ್ತೀವ? ಬಿಡಲ್ಲ. ಅದು ಏನು ಮಾಡಿದ್ರೆ ಅದು ಸರಿ ಹೋಗುತ್ತೆ, ಹೇಗೆ ಇಂಪ್ರೂವ್ ಮಾಡಬೇಕು, ಅದು ಅದೇ ಥರ ಇದೂ ಒಂದು activity. So I took it in the right spirit and continued, and everybody supported it finally, and it happened.
Okay, before that madam, ನೀವು ಫೋರ್ತ್ ಟೈಮ್ ಎಲೆಕ್ಷನ್ ಆಗಬೇಕಂದ್ರೆ, ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಆಯ್ಕೆ ಆಗ್ತೀನಿ ಅನ್ನೋ ಭರವಸೆ ಇತ್ತಾ?
Always, yes, ಖಂಡಿತ.
okay, ಖಂಡಿತ. Thank you madam, thank you.
<laughs> Thank you, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.